ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಛಾಯಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾವು ಅಧ್ಯಾಯ 1 ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆಯಲ್ಲಿ ಸಂಬಂಧಿಸಿದಂತೆ ಚಟುವಟಿಕೆಯನ್ನು ಮಾಡುತ್ತಿದ್ದೇವೆ. ಮಣ್ಣನ್ನು ಹದಗೊಳಿಸುವುದರಿಂದ ಆಗುವ ಪ್ರಯೋಜನಗಳೇನು, ಆ ಚಟುವಟಿಕೆಯನ್ನು ನಾವಿಲ್ಲಿ ಮಾಡುತ್ತಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನ್ಮಯ್. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆಯಲ್ಲಿ 8ನೇ ತರಗತಿಯನ್ನು ಓದುತ್ತಿದ್ದೇನೆ. ಅಧ್ಯಾಯ 1 ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆಯ ಬಗ್ಗೆ ಸಂಬಂಧಿಸಿದ ಒಂದು ಚಟುವಟಿಕೆಯನ್ನು ನಾವು ಮಾಡುತ್ತಿದ್ದೇವೆ. ಆ ಚಟುವಟಿಕೆಯ ಹೆಸರು ಮಣ್ಣನ್ನು ಹದಗೊಳಿಸುವುದರಿಂದ ಆಗುವ ಪ್ರಯೋಜನಗಳೇನು.
ಈ ಚಟುವಟಿಕೆಗೆ ಬೇಕಾದ ಸಾಮಗ್ರಿಗಳು: 2 ಸಣ್ಣ ಬೀಕರ್ಗಳನ್ನು ತೆಗೆದುಕೊಂಡಿದ್ದೇವೆ. ಕತ್ತರಿಸಿದ 2 ಬಾಟಲ್ಗಳಲ್ಲಿ ಒಂದರಲ್ಲಿ ಹದಗೊಳಿಸಿದ ಮಣ್ಣು, ಒಂದರಲ್ಲಿ ಹದಗೊಳಿಸದ ಮಣ್ಣನ್ನು ನಾವಿಲ್ಲಿ ತೆಗೆದುಕೊಂಡಿದ್ದೇವೆ.
ನಂತರ 2 ಬೀಕರ್ಗಳಲ್ಲಿ ಸಮನಾದ ನೀರನ್ನು ತೆಗೆದುಕೊಂಡಿದ್ದೇವೆ. ಇದರಲ್ಲಿ ಎರಡರಲ್ಲೂ ಸಮನಾಗಿ ನೀರು ಹಾಕಿದಾಗ ಯಾವುದರಲ್ಲಿ ನೀರು ಜಾಸ್ತಿ ಶೇಖರಣೆ ಆಗಿರುತ್ತದೆ ಎಂದು ನಾವು ನೋಡೋಣ.
5 ನಿಮಿಷಗಳ ನಂತರ ನೀರು ಸಂಗ್ರಹಣೆ ಆಗಿರುವುದನ್ನು ನಾವು ಗಮನಿಸಬಹುದು. 5 ನಿಮಿಷಗಳ ನಂತರ ಬಿ ಹದಗೊಳಿಸಿದ ಮಣ್ಣು, ಇದರಲ್ಲಿ 5 ನಿಮಿಷಗಳ ನಂತರ ನೀರು ಸಂಗ್ರಹಣೆ ಆಗಿದೆ.
ಇದು ಬಿ, ಇದರಲ್ಲಿ ನೀರು ಶೇಖರಣೆ ಆಗಿಲ್ಲ, ಕಡಿಮೆ ಪ್ರಮಾಣದಲ್ಲಿ ಶೇಖರಣೆ ಆಗಿದೆ. ನಾವು ನೋಡಬಹುದು, ಸಡಿಲಗೊಳಿಸಿದ ಮಣ್ಣಲ್ಲಿ ಮಣ್ಣಿನಿಂದ ನೀರು ಶೇಖರಣೆ ಆಗಿದೆ. ಆದರೆ ಸಡಿಲಗೊಳಿಸದ ಮಣ್ಣಿನಿಂದ ನೀರು ಶೇಖರಣೆ ಆಗಿಲ್ಲ. ಇದರಿಂದ ನಾವು ತಿಳಿಯಬಹುದೇನೆಂದರೆ, ಮಣ್ಣನ್ನು ಹದಗೊಳಿಸುವುದರಿಂದ ಬೇರುಗಳು ಕೆಳಗೆ ಬೇರುಗಳು ಭೂಮಿ ಆಳಕ್ಕೆ ಇಳಿಯುತ್ತವೆ, ಬೇರುಗಳು ಉಸಿರಾಡಲು ಸಹಾಯಕವಾಗುತ್ತದೆ.
ಸಡಿಲಗೊಳಿಸಿದ ಮಣ್ಣಿನಿಂದ ನೀರು ಆಳಕ್ಕೆ ಇಳಿದು ಅಂತರ್ಜಲ ಮಟ್ಟ ಹೆಚ್ಚಾಗಲು ಸಹಾಯಕವಾಗುತ್ತದೆ.
ಪೋಷಕಾಂಶದಿಂದ ಕೂಡಿದ ಮಣ್ಣು ಮೇಲ್ಭಾಗಕ್ಕೆ ಬರುತ್ತದೆ ಎಂದು ನಾವು ಈ ಚಟುವಟಿಕೆಯಿಂದ ತಿಳಿಯಬಹುದು.
ಧನ್ಯವಾದಗಳು.